ಹುಷಾರಿ.
ನಾ ಅಲ್ಲಿಂದ ನಡ್ಕೊಂಡ್ ಬರ್ಬೇಕಾರ ಅಂದಾರ ಅವ್ರು, ನೀವು ಮಾಮ ಅಂದ್ರಿ ಈ ಊರ ದಾಟೋದಿಲ್ಲ ಅಂತ ಹೇಳ.
ಹಾ.
ಯಾಕ್ ಯಾಕ್ ಮಾಮ, ನೀವ್ ಎಲ್ಲಿಗೆ ಹೊಂಟಿರಿ ಅಂತ ಗೊತ್ತಾಗತ್ತಿಲ್ಲ.
ಯಾಕೋ ಕಮ್ಮಿ ಮಾಡೋಣ. ಹಾ, ಈಗ ಮಾತಾಡ.
ನಮ್ಮ ಮಾಮ ಅವ್ರು ಇಲ್ಲಿ ಬರಾತಾರ.
ಅದೇ ವೀರು.
ಆ.
ಬಾ, ನನ್ನ ಸಪೋರ್ಟ್ ಯಾರು ಇಲ್ಲ, ಬಾ. ನಾ ಒಬ್ಬನೇ ಆಗೀನಿ ಈಗ. ಈ ಫೀಲ್ಡ್ನ್ಯಾಗ ಒಬ್ಬನೇ ಆಗೀನಿ, ಬಾ ನೀ.
ಆ, ಅವಿ. ನನ್ ಕೈ ಯಾರ ನನ್ ಅವಿ.
ಮಮ್ಮಿ, ಮಮ್ಮಿ, ಭಯ ಇರ್ಬೇಕು, ಭಯ ಹೆಣ್ಮಕ್ಳಂತಂದ್ರ.
ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಹಿಂಗಾಗೆ ವೈರಲ್ ಆಗಿಬಿಟ್ಟಿನ.
ಅವಿ.
ಬ್ಯಾಡ.
ನಾವು ದಂಡಿಗೆ ಎದರಲ್ಲ, ದಾಳಿಗೆ ಎದರಲ್ಲ, ಕಂಡುಡ್ರಿಗೆ ಅನ್ಸ್ತೀವನ?
ಆ, ಹೌದು.
No way, I can't believe this.
ಬೀದಿಸ.
Baat Karo.
Mummy, ನಮ್ಮ ಹೆಣ್ಮಕ್ಳು ನೋಡಿ ಎಷ್ಟು ಜನ ಬಂದಾರ, ಬಾ ಬಾ.
ಆ, ಬಾ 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 ಬಾ.
ಅವಿ, ಅವರು ನಮ್ಮನ್ ನೋಡಕ್ ಬಂದಾರ.
ತಡಿ ಅಣ್ಣ, ಈ ಲಕ್ಷ್ಮೀನ ಜ್ಯೋತಿನ ಪಲ್ವಿ ನೋಡಕ್ ಎಷ್ಟ್ ಮಂದಿ ಬಂದಿರಿ? ಪ್ರಾಮಾಣಿಕವಾಗಿ ಕೈ ಎತ್ರಿ.
ಆ, ಓ, ಓ, ಇಲ್ಲಿ ನೋಡ. ಏ, ನೀವೇ ಈ ಕಡೆ, ಈ ಕಡೆ.
ಹಾ, ಈಗ ಈಗ ನೋಡ್ರಿ ಈಗ. ವೀರು ಜಮಖಂಡಿನ ಮೈಲಾರಿ ನೋಡಕ್ ಎಷ್ಟ್ ಮಂದಿ ಬಂದಿರಿ?
ಅಯ್ಯೋ.
ಅವೇ ಮರಳಿ ಬಾರದೂರಿಗೆ ನಿನ್ನ.
ಪಲ್ಲವಿ ಪಯಣ ಪಯಣ.
ಏ ಮಮ್ಮಿ.
ಮಮ್ಮಿ.
ಅವಿ ನಡಿ, ನಮ್ಮ ಆಧಾರ್ ಕಾರ್ಡ್ ಫ್ರೀ ಐತಿ, ಹೋಗ್ಬಿಡು.
ಇಲ್ಲಿ ನಡೆದಲ್ಲ ಅಳವು.
ಇಲ್ಲಿ ನಡೆಯಲ್ಲ ಮಮ್ಮಿ.
ಇಲ್ಲಿ ಸರಳ ರೊಕ್ಕ ಕೊಟ್ಟ ಹಾತಬೇಕು ಮ್ಯಾಕ ಇಲ್ಲಿ.
ಅವಿ ಅವಿ, ಬಿಜಾಪುರ ತನ ಯಾವಾಗಾರ ಮಾಮಾನು ಒಯ್ದು ಬಿಡ್ತಾನ ತಗೋ.
ಮಹಾರಾಷ್ಟ್ರ ಬೌಂಡ್ರಿ ಐತಿವಿ.
ಇಲ್ಲೇ ಅನ್ನ ಕಾಕ ಆಗಿಲ್ಲದ ಜೂಮ್ ಬಿಡವಲ್ಲ ಅವ್ ನಿನ್ನ ನೋಡಲ್ಲಿ.
ಲಾಸ್ಟಿಗೆ ಸೌಂಡ್ ಮಾಲಕ್ ಕಂಟು ಅದ, ನಾವು ಮಾಮ ಕರ್ಕೊಂಡು ಹೋಗ್ತಾನ.
ಅವ ನಿನ್ನ ಗಾಡ್ಯಾಗ ಎಲ್ಲಿ ಕುಂದ್ರಸ್ತಾನ ಗೊತ್ತನ?
ಅಲ್ಲ, ಸೌಂಡ್ ನಮ್ ಆ.
ಆ ಎರಡು ಬೇಸಿನ ನಡುವೆ ತುರುಕ್ತಾನ ಅವ ನಿನ್ನ. ಜಗನ ಇಲ್ಲದ್ರಾಗ.
ನಮ್ ತಂಗಿನ ಕೊಟ್ಟಿನಲ್ಲ, ಇದ ಸೈಜಿಗೆ ಬರ್ತಾಳ ತಡಿ ಇನ್ನೊಂದ್ ವರ್ಷಕ್ಕೆ.
ಅದ ಸಂಬಂಧ ಇಲ್ಲವಿ.
ಆ.
ಕಾಡಲ್ಲಿರೋ ಹುಲಿ ನಂಬು.
ಹಾ, ನಂಬ.
ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರ ಮಟ್ಟ ನಂಬಡ ದೋಸ್ತ.
ಓಯ್, ಈ ಲಿಪ್ಟಿಕ್ 1000 ರುಪೀಸ್ ಐತಿ.
ಅಣ್ಣ, ನಾಳೆಗೆ ಪಿನಾಲ್ ಹಾಕಿ ತೊಳಿ ಮೈಕ. ಎಷ್ಟ್ ರೂಪಾಯಿ ಐತದ?
1000 ರುಪೀಸ್.
ಇನ್ನೊಂದು ಆತತ ಹೋಗು, ಮೊಬೈಲ್ ಜುಮ್ ಹಾಕಾಕ ನೀ ಬಿಡಬಾ ನೀ ಅವ ಬರಿಗೆಟ್ಟ ಕೂತಾನ ಅನ್ಸುತ್ತ.
ಅದಕ್ಕೆ ಮುಂದಕ್ಕೆ ಕುಂತ ಬಿಟ್ಟ ಅಣ್ಣ ಇಲ್ಲಿ.
ನಾವು ಬರೀ 5 ರೂಪಾಯಿದಾಗ ಕಾಶ್ಮೀರಕ್ಕೆ ಹೋಗ್ಬರ್ತೀವಿ ನಾವು.
ಅಲ್ಲ, ಹೆಂಗ?
ಕನಕನದಲ್ಲೂ ಕೇಸರಿ.
ತಿನ್ಬಾರ್ದ್ರಿ ಅವೆಲ್ಲ.
ಈಗ ನೀನು ಅದನ್ನೆಲ್ಲ ತಿಂತಾರ.
ಹಾ.
ಆತ ನಂದು ಒಂದು ಪ್ರಶ್ನೆ ಸ್ವಾಭಾವಿಕವಾಗಿ ಹೇಳ್ಬಿಡ್ರಿ.
ಏ ಹೊಟ್ಟಿ. ಆ ತಂಗಿ
ಜೀವನದಾಗ ಏನೋ ಚಟ ಇರ್ಲಾರ್ದವ ಯಾವ 100 ವರ್ಷ ಬದುಕ್ಯಾನ? ಹೋಗ್ಲಿ, ಏನೋ ಇರ್ಲಾರ್ದವ ಯಾವ ಈ ಭೂಮಿ ಮ್ಯಾಗ ಶಾಶ್ವತವಾಗಿರ್ತಾನ?
ಹಾ.
ಸುದ್ದಿದ್ದವನು ಹೋಗುದ, ಕೆಟ್ಟವನು ಹೋಗುದ, ಯಾರು ಇರಾಕ್ ಬಂದಿರ್ಲಿಲ್ಲ.
ಏ ಯಾಕ?
ಇರುತನ ಒಳ್ಳೇದ್ ಮಾಡ್ರಿ, ಇರುತನ ತಿಂದ ಮ್ಯಾರಿದ್ ಬಿಡ್ರಿ. ಆಟ ಇನ್ನೊಬ್ರದ್ದು ಬಡಿಬೇಡ್ರಿ, ಇನ್ನೊಬ್ರು ಕಸ್ಕೊಂಡ್ ತಿನ್ನಬೇಡ್ರಿ ಅಣ್ಣ.
ಆದ್ರ ಒಬ್ಬ
ನಿಮ್ಮ ಜೀವನದಾಗ ದುಡ್ಡು ತಿನ್ರಿ, ಇನ್ನೊಬ್ರು ಬಡ ತಿನ್ನಬೇಡ್ರಿ.
ಜಾಲಿ ಜಾಲಿ.
ಜೇಬ್ ಖಾಲಿ ಖಾಲಿ.
ಜೀವನದಾಗ ಏನೂ ಇಲ್ಲ, ಎಲ್ಲ ಜಾಲಿ. ಆಗೋದಾದ್ರೆ ನಾಲ್ಕು ಮಂದಿ ಒಳ್ಳೇದ್ ಮಾಡ್ರಿ, ಕೆಟ್ಟದ್ ಮಾತ್ರ ಮಾಡ್ಬೇಡ್ರಿ. ಕೆಟ್ಟದ್ ಮಾಡಿದ ಕರೆ ಆದ್ರೆ ಕರ್ಮನ ರಿಟರ್ನ್ ಆಗೇ ಆಕೈತಿ, ಕಣ್ಣಿಲೆ ನೋಡೇ ನೋಡ್ತೀವಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳು.
ಅದಕ್ಕೇನ್ ಸಂಬಂಧ?
ನೋಡಲಿ, ಬರ್ಲಿ ಹುಲಿಗಳು.
ನಮ್ಮ ಕೈಲಿ.
ಬರ್ಲಿ ಹುಲಿಗಳು.
ಆ, ಇವ್ರೆಲ್ಲಾರನು ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡಿ ಕಾಡ್ನ್ಯಾಗ ಬಿಡ್ರಿ. ಮತ್ ಹುಲಿ ಇಲ್ಲಿ ಯಾಕದಾವು?
ಅವಿ ಬಾಯ್.
ಆ.
ಕಾಡಿಗೆ ರಾಜ ಯಾರು?
ಹುಲಿ ಮಾಮ.
ಕಾಡಿಗೆ ರಾಜನ ಅಂತಾರ, ಕಾಡಿನ ರಾಣಿ ಅಂತ ಯಾರು ಅನ್ನೋದಿಲ್ಲ, ನೆನಪಿಟ್ಕೋದ.
ಆ ತಡಿ, ಈಗ ನಾಡಿನೊಳಗ ರಾಣಿಯರ್ ಅಂತಾರಿಲ್ಲ.
ನಿನಗ ರಾಣಿ ಅನ್ನೋ ಪಟ್ಟಾಭಿಷೇಕ ಬರ್ಬೇಕಾದ್ರ ಮಕ್ಕಳ ರಾಜ ಅನ್ನೋ ಇರ್ಬೇಕಲ್ಲೇ.
ಮಮ್ಮಿ, ರಾಣಿ ಅಂತ ಇರ್ಲಿಲ್ಲ ಅಂದ್ರೆ ರಾಜನೂ ಅನ್ನಂಗಿಲ್ಲ ಮಮ್ಮಿ.
ಇಲ್ಲ, ಇಲ್ಲ. ಇಲ್ಲ, ಇಲ್ಲ.
ಅದೊಂದು ನೆನಪಿರ್ಲಿ.
ಇಲ್ಲಿ ಇನ್ನೋಡ್ ತೆಳಕ.
ಏಯ್.
ಇನ್ನೋಡ್ ತೆಳಕ.
ಏ ಮಮ್ಮಿ.
ಓಕೆ, thank you. ಬರ್ಲಿ, ನಮ್ಮ ಹುಡುಗರು ಮಾತಾಡ್ಸ್ಬೇ ಪಲ್ವಿ. ನೋಡಲ್ಲಿ ಮ್ಯಾಗ ಅಲ್ಲೆಲ್ಲೇ ನಿಂತವು. ಅಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ ಮೂಲೆ ನೋಡಲ್ಲ, ಲಾಸ್ಟ್ ಎಂಡಿಗೆ ಅಲ್ಲಿ ತಗಡಿನ ಮ್ಯಾಗ ಕೂತಾರ ನೋಡಲ್ಲಿ ಅಲ್ಲಿ, ಹೌದಾ?
ಅಲ್ಲ, ಹುರುಪ್ ಹೆಚ್ಚಾಗಿ ತಳಗ್ ಜಿಗದಿರಿ ಪಾಪ, ಗಟ್ಟಿಯಾಗಿರ್ರಿ.
ಬೇಕಾದಾಗ ಮಾವ.
ಎಟ್ಟರ ಸಿಂಗರ್ ಅದಾರ ಇಲ್ಲಿ. ಸುಮ್ಮಕರ್.
ಫುಲ್ ಸೋನ್ಯಾಳ ಅಂದ್ರೆ ಏನ್ ಮಾಡಿ? ಬೇಕಾದಾಗ ಮಾವ.
ಲೇ, ಅಷ್ಟ್ರಿಗೊತ್ತು ದೊಡ್ಡರದಾರ ತಿಳಿತ, ನಿನಗೇನ್ ತಿಳಿ?
ಬೇಕಾದಾಗ ಮಾವ.
ಕ್ಯಾಗೆ
ಸಮ ಆ ಅಂಗಡಿ ಅಲ್ಲಿ ನಿಮ್ಮ ಕೂತಾಳ ನೋಡ ಆಯಿ, ಅಲ್ಲಿ ಕಾಣ್ತಾಳಣ.
ಆ ನೋಡಲ್ಲಿ ನಾ
ಆ ಬಿಳೆ ಸೀರೆ ಅಮ್ಮ, ಅಮ್ಮನ ಅಯ್ಯಯ್ಯೋ, ಏನೋ ಮಾಡ್ತಾರಪ್ಪ.
ನೋಡಿಲ್ಲಿ ಹೆಂಗ್ ಕುಂತಾರ ನೋಡ್ ನಮ್ಮವನಾರ. ಆಗ ನಾಲ್ಕು ಮಂದಿ.
ನಾಲ್ಕು ಮಂದಿ ನಿಮ್ಮ ಅವರನ?
ಐದ್ ಐದ್.
ಐದು ಮಂದಿ ಅದಾರನ?
ಆ ನಾ ತಡಿ, ಮಮ್ಮಿ, ಸಣ್ಣ ಮಮ್ಮಿ, ದೊಡ್ಡ ಮಮ್ಮಿ, ಅದಕ್ಕಿಂತ ದೊಡ್ಡ ಮಮ್ಮಿ. ಯಾಕ?
ಐದು ಮಂದಿ, ಐದು ಮಂದಿ ಮಮ್ಮಿ, ಒಬ್ಬ ಅಪ್ಪ.
ಹಾಯ್!
ನಾಲ ಏ ಅಣ್ಣ, ನಾನಲ್ಲು ಹೇಳುತ್ತ ಅವ ಎಷ್ಟು ಖುಷಿಯಾಗಿ ನೋಡಲ್ಲಿ ಅವ.
ಬೇ ಯವ್ವ, ಹಳೆಯ ನೋಡಲ್ಲಿ.
ಆಕೆ ಏನಾಗ್ಬೇಕು ನಿಂಗ?
ನಮ್ಮ ಓನರ್.
ನಾ ಏನಾಗ್ಬೇಕ?
ನೀ ಹಳೆಯ ಅವ್ರಿಗೆ.
ಅವ್ರ ಏನಾಗ್ಬೇಕ?
ಅವ್ರ ಅವ್ವ.
ನಾ ಏನಾಗ್ಬೇಕ?
ಆಯ್!
ಏಯ್, ಆಕೆ ಅಣ್ಣ ಹೇಳ್ತಾರೆ, ಬಡ ಲೇಟ್ ಮಾಡ್ಬೇಡ.
ಹಳೆ, ಹಳೆ. ಹಳೆ, ಹಳೆ.
ಏನಾಗ್ಬೇಕ, ಏನಾಗ್ಬೇಕ?
ಮಮ್ಮಿ.
ನಾ?
ಡ್ಯಾಡಿ. ಆಯ್, ಬ್ಯಾಡ ಅಯ್ಯೋ.
ಆದ್ರೂ ಒಂದು ಪ್ರಶ್ನೆ ಐತ್ ನಂದು.
ಹೇಳ.
ಆಯಿ, ನಾ ಮಾತಾಡಿದ್ದಿದ್ದಲ್ಲ.
ಆ ಅನ್ಬೆ ನಾದೀನಿ, ಮಗಳದಾಳ, ಧೈರ್ಯ.
ನೀ ಮತ್ತ ಒಂದ್ ಈಟು ಕಾಲ ಅಚ್ಚೆ ಕಿಟ್ರ ಮಗಳು ಇರಲ್ಲ, ಅವನು ಇರಲ್ಲ, ಡಾಕ್ ಬರ್ಲಿ ಅಲ್ಲಿ ಇರ್ತೀರಿ ನೀವು.
ನನ್ನ ಹೊರಬೇಕು.
ಆದ್ರೂ ನಿಮ್ಮ ಅವ್ವ ಬೆಂಕಿ ಬಿಡ.
ಆ ಹೆಂಗ?
ಆದ್ರೆ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ಆ ತಾಯಿಕಿನ.
ಅಂಬಾ ಭವಾನಿಗೆ.
ಆ.
ತುಳಜಾ ಭವಾನಿ.
ಆ ನನಗನ್ಸುತ್ತ ಮಗಳ ಬೆಳ್ಳಗಾಗ್ಲಿ ದಾಡ್ಸಿ ಆಗ್ಲಿ ಮಸ್ತ್ ಕಾಣ್ಲಿಕ್ಕೆ ಅಂತ ಹೇಳಿ ನಿಮ್ಮವ್ ನಿನಗ ದಿನ ಹಾಲಲ್ಲಿ ಹೇಲಕ್ಕಿ ಕುಡಿಸಾಳ ಅನ್ಸುತ್ತ.
ಹಾ. ಎಸ್. ಹಾಗೆ ಅದ ಯಾಲಕ್ಕಿ ಯಾಲಕ್ಕಿ.
ಮತ್ ನಾ ಏನಂದೆ, ಹೇಲಕ್ಕಿ?
ಉವ್ಯಾ! ಆ ಹಾಲ್ನ ಕುಡ್ದಿಲ್ವ ಯವ್ವ?
ನೀ ದಿನ ಹಾಲು ಕುಡಿತಿಲ್ಲ?
ಆ ದಿನ.
ಮೂರು ಹೊತ್ತು.
ಮೂರು ಹೊತ್ತು. ಮಮ್ಮಿ, ಮಧ್ಯಾಹ್ನ, ಬೆಳಿಗ್ಗೆ, ಸಾಯಂಕಾಲ.
ಈಗೂ?
ಆ ತೀನ್ ಗ್ಲಾಸ್.
ಈ ವಯಸ್ಸು ಹಂಗ?
ಆ ದೂದ್ ಪಿತ್ತಿ ಮೈ.
ಈಗ ದಿನ ಹಾಲು ಕುಡಿತಿಲ್ ನೀ?
ಆ.
ಈ ಕಂಬಾಳಿಗಾರ್ಸ.
ಅವ್ ಮುಟ್ಟಿರ ಶಾರ್ಪ್ ಅದ ಭಾಳ ಗೋಸು. ಈ ಕಂಬಾಳಿ ಗಡಸ.
ನಿಮ್ಮ ಹುಡುಗರು ನೀವು ಅಷ್ಟು ಸೇರ್ ಅಳ್ಳಾಡ್ಸಿರಿ ಕೇಳಿದ್ದು.
ಏ. ಬರೇ ನಾವ್ ಒಬ್ಬನ ದಿನಕ್ಕೆ ಹತ್ತತ್ ಕಂಬಾಳಿ ಗಡಸ್ತೀವಿ ನಾವು.
ಹೆಂಗ?
ನಿಮ್ಮ ಅವನು ಮೂರ್ ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲಾ ಕಂಬ ತಾವ ಅಳಿಗಾಡ್ತಾವ.
ಬ್ಯಾಡ ಬಾ.
ನಿನಗೆ ಇನ್ನೊಂದು ಗೊತ್ತನ?
ಏನ್?
ಕೊಡೋದು ಸೋನ್ಯಾಳಾಗ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರುದಿಲ್ಲ.
ಬಾವ್ ಬಾವ್. ಯಾಕ?
ಒಂದು ಬರುದಿಲ್ಲ.
ಯಾಕ?
ಮ್ಯಾಗ ಬೀಸಾತಿಗತ್ರ.
ಯಾಕೆ ನೀನು ನೀನ ಕುಡಕ್ಲಿ.
ಹಾ, ಚಾಯ್ಸ್ ಬ್ಯಾಂಕ್ ಕಾಕಾನಿ ನೋಡ ಚಾಯ್ಸ್ ಅಂತ.
ಹಾ. ಕರೆಕ್ಟ್, ಅದು ಜಲ್ದಿ ಇಳಿಯುದಿಲ್ಲ ಅದಕ್ಕೆ.